ಜೈ ಶ್ರೀರಾಮ್, ಜೈ ವಾಲ್ಮೀಕಿ. ಶ್ರೀ ನರೇಂದ್ರ ಮೋದಿ ಅವರಿಗೆ, ಶ್ರೀ ಶ್ರೀರಾಮನ ಅಣ್ಣನವರಿಗೆ. ಭಾರತೀಯ ಜನತಾ ಪಕ್ಷದ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ಪಟ್ಟಣದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ರಾಮನನಿಗೋಸ್ಕರ ಬೆಳಿಗ್ಗೆ 1-2 ತಾಸು, ಸಾಯಂಕಾಲ 1-2 ತಾಸು ಸಮಯ ಕೊಡ್ಲೇಬೇಕು. ತಾವೆಲ್ಲರೂ ಮನೆ ಮನೆಗೆ ತಾವು ಹೋಗಿ ಪ್ರಚಾರ ಮಾಡಿ. ಯಾಕಂದ್ರೆ ಎಲ್ಲ ಕಡೆ ರಾಮನಣ್ಣ ಮನೆ ಮನೆ ಬರಕ್ಕಾಗಲ್ಲ. ರಾಮನಣ್ಣನ ಬಗ್ಗೆ ಮತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಮನೆ ಮನೆಗೂ ಅನೇಕ ಯೋಜನೆಗಳಿವೆ. ತಾವು ತಿಳಿಸಿ. ಮೈಕ್ ಬಂದ್ ಮಾಡಿ, ಕೆಳಗಡೆ ಮೈಕ್ ಬಂದ್ ಮಾಡಿ. ತಾವೆಲ್ಲ ಮನೆ ಮನೆಗೆ ತೆರಳಿ ಈ ಗ್ಯಾರಂಟಿಗಳ ಬಗ್ಗೆ, ಸುಳ್ಳು ಗ್ಯಾರಂಟಿಗಳ ಬಗ್ಗೆ ತಾವು ಒಂದೆರಡು ಮಾತುಗಳು ಹೇಳಕ್ ಇಷ್ಟಪಡ್ಬೇಕು. ಏನಂತ ಹೇಳ್ಬೇಕಂತಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರೈತರ ಪಾಣಿ ಎಷ್ಟಿತ್ತು ಹೇಳ್ರಿ ಬೆಲೆ? 15 ರೂಪಾಯಿ. ಇವಾಗ ಎಷ್ಟಾಗಿದೆ? ಕರೆಂಟ್ ಬಿಲ್ ಎಷ್ಟಿತ್ತು ಯೂನಿಟ್ಗೆ? ಇವಾಗ ಎಷ್ಟಾಗಿದೆ? ಇವಾಗ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ರಿ, ಬಾಂಡ್ ಪೇಪರ್, ಸ್ಟಾಂಪ್ ಪೇಪರ್ 100 ರೂಪಾಯಿ ಮೊದಲಿಗೆ ಎಷ್ಟಿತ್ತು? ಇವಾಗ ಎಷ್ಟಾಗಿದೆ? 500 ರೂಪಾಯಿ ಬಾಂಡ್ ಇವಾಗ ಎಷ್ಟಾಗಿದೆ? ಸ್ಪ್ರಿಂಕ್ಲರ್ ಪೈಪ್ 30 ಪೈಪ್ ಕೊಡ್ತಿದ್ರು ಮೊದಲಿಗೆ ಅಟ್ಟೆ 1800 ರೂಪಾಯಿ, ಇವಾಗ ಎಷ್ಟಾಗಿದೆ? ನಿಮ್ಗೆಲ್ಲ ಗೊತ್ತಿರ್ಲಿ. ಟ್ರಾನ್ಸ್ಫಾರ್ಮರ್ ಎಷ್ಟಿತ್ತು? 15,000. ಇವಾಗ ಎಷ್ಟಾಗಿದೆ? 3 ಲಕ್ಷ. ಹಾಗಾಗಿ ಬಂಧುಗಳೇ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಮ್ಮ ದುಡ್ಡನ್ನು ತೆಗೆದುಕೊಂಡು, ನಮ್ಮ ದುಡ್ಡನ್ನು ಕಿತ್ಕೊಂಡು ಅವ್ರು ಅದೇ ದುಡ್ಡನ್ನು ವಾಪಸ್ ಕೊಡ್ತಿದ್ದಾರೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಬಳ್ಳಾರಿಯ ಹುಲಿ, ನಮ್ಮ ಜಿಲ್ಲೆಯಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅಭ್ಯರ್ಥಿ ಯಾರಂದ್ರೆ ನೀವ್ ಹೇಳ್ರಿ, ಯಾರು ಹೇಳ್ರಿ? ಆ ಶ್ರೀರಾಮನವರು ಪಾಪ ಕಳೆದ ವಿಧಾನಸಭೆಯಲ್ಲಿ ಸೋತು ಅವರು ಸೋಲನ್ನು ಅನುಭವಿಸಿದ್ರು. ಇವತ್ತು ನಮ್ಮ ಜಿಲ್ಲೆಯ, ನಮ್ಮ ಸಮಾಜದ ಸರ್ವ ಧರ್ಮದಲ್ಲಿ ಕೂಡ ಇವತ್ತು ಎಲ್ಲ ಸಮಾಜದಲ್ಲಿ ಕೊರಗ್ತಾ ಇದ್ದಾರೆ. ಅಂತ ವ್ಯಕ್ತಿ ಇವತ್ತು ಮಖದಲ್ಲಿ ಸುಮಾರು ಒಂದೂವರೆ ಅಲ್ಲ, ಸುಮಾರು ಎಲೆಕ್ಷನ್ ಒಂದು ವರ್ಷದಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ, ಮಖದಲ್ಲಿ ಚೂಟಿದ್ರೆ ಒಂದು ಹನಿ ರಕ್ತ ಕೂಡ ಇಲ್ಲ. ಅಂತ ವ್ಯಕ್ತಿ ಇವತ್ತು ನಾವು ಕಳ್ಕೊಳ್ಳೋದು ನಮಗೆ ಯಾರಿಗೂ ಇಷ್ಟ ಇಲ್ಲ. ಇದು ಒಂದು ಅವಕಾಶ. ಇವತ್ತು ಸುಮಾರು 30 ವರ್ಷಗಳಿಂದ ನಮ್ಮ ಒಂದು ಜಿಲ್ಲೆಯ ಋಣವನ್ನು ತೀರ್ಸ್ಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಈ ಒಂದು ಸುವರ್ಣ ಅವಕಾಶ. ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮತವನ್ನು ನೀಡಬೇಕಂತಂದ್ರೆ ನಮ್ಮ ರಾಮನಣ್ಣಗೆ ವೋಟ್ ಹಾಕಿದ್ರೆ ತಾವು ಮತ ನೀಡಿದಷ್ಟೇ ಸಂತೋಷ.
ನಿಮ್ಗೆಲ್ಲ ಗೊತ್ತಿರುವ ಬಗ್ಗೆ ಕಾಂಗ್ರೆಸ್ ಅಭ್ಯರ್ಥಿ ಯಾರಂತ ನಿಮ್ಗೆ ಗೊತ್ತಿದೆ. ಆಲ್ರೆಡಿ ಶಾಸಕರು ಯಾರು? ತುಕಾರಾಮ್ ಅವರು. ತುಕಾರಾಮ್ ಬಗ್ಗೆ ಒಂದ್ ಮಾತು ಹೇಳ್ಬೇಕಪ್ಪ ಅಂತಂದ್ರೆ ಒಂಥರ ಅಮೀಬ್ ಇದ್ದಂಗ. ಅಮೀಬ್ ಅಂದ್ರೆ ಗೊತ್ತಲ್ಲ, ಅದಕ್ಕೆ ಆಕಾರ ವಿಕಾರ ಯಾವ್ದಿಲ್ಲ, ಉಸುರುಳಿ ಇದ್ದಂಗೆ. ನಿಮಗೆಲ್ಲ ಒಂದು ವಿಚಾರ ಹೇಳ್ತೀನಿ, ಸಂತೋಷ್ ಲಾಡ್ ಅಂದ್ರೆ ನಾನೇ ಸಂತೋಷ್ ಲಾಡ್. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವತ್ತು ಯಾವತ್ತು ಬಂದೈತೆ ಅವತ್ತೆಲ್ಲ ಬರಗಾಲನೇ ಅವತ್ತು ಬಂದ್ರು. ಸಂತೋಷ್ ಲಾಡ್ ಯಾವಾಗ ಯಾವ ಮಂತ್ರಿ ಆಗಿರೋ ಬರಗಾಲದಲ್ಲೇ ನಮ್ಮ ಕೂಡ್ಲಿ ತಾಲೂಕಿನ ಬಂದಾನ. ನಿಮಗೆ ನಾನು ಈ ಒಂದು ವೇದಿಕೆಗೆ ನಾನು ಶಪಥ ಮಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೂಡ್ಲಿಗಿ ತಾಲೂಕಿನ ಕನಿಷ್ಠ ಅಂದ್ರೆ 40,000 ಲೀಡರ್ ನಾವು ಗೆಲ್ಸ್ಕೊಡ್ತೇವೆ ಅಂತ ನಾವು ಮಾತು ಕೊಡ್ತೀವಿ ನಾವು. ಇವತ್ತು ಕೂಡ್ಲಿಗಿ ತಾಲೂಕಿನ ಅಭಿವೃದ್ಧಿ ಕಾರ್ಯಗಳು ಲೆಕ್ಕ ಹಾಕ್ಯಂತ ಹೋದ್ರೆ ಪಟ್ಟಣ ಪಂಚಾಯತಿ ಇವತ್ತು ಅಲ್ಲಿ ಆಗಿರ್ತಕ್ಕಂಥ ಮಾಡಿದ್ ಯಾರಂದ್ರೆ ನಮ್ಮ ಬಿಜೆಪಿ ಸರ್ಕಾರದ ರಾಹುಲ್ ಅಣ್ಣ ಮತ್ತು ಆನಂದ್ ಸಿಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಮಿನಿ ವಿಧಾನಸೌಧ ಕಣ್ಣೆದುರು ಕಾಣ್ತದೆ, ಅರಮನೆ ಟೈಪ್ ಮಿನಿ ವಿಧಾನಸೌಧ ಯಾರು ಮಾಡಿದ್ದು? ಬಿಜೆಪಿ ಸರ್ಕಾರ. ಇವತ್ತು ಕೆರೆಗಳಿಗೆ 74 ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಮಾಡಿದ್ಯಾರು? ಇವತ್ತು ವಾಲ್ಮೀಕಿ ಜಯಂತಿ ಘೋಷಣೆ ಮಾಡಿದ್ಯಾರು? 3ರಿಂದ 7% ಮೀಸಲಾತಿ ಘೋಷಣೆ ಮಾಡಿದ್ಯಾರು? ನಾವೆಲ್ಲ ಕೋವಿಡ್ ಟೈಮಲ್ಲಿ ನಾವೆಲ್ಲ ಸತ್ತೋಗೋ ಪರಿಸ್ಥಿತಿ ಬಂತು ಅಂತಲ್ಲಿ ಉಸಿರಾಡ್ತಕ್ಕಂಥ ನಮ್ಮ ಜೀವ ಕೊಟ್ಟಿರ್ತಕ್ಕಂಥ ಯಾರು? ನರೇಂದ್ರ ಮೋದಿ ಅವರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಆರೋಗ್ಯ ಸಚಿವರಾಗಿರ್ತಕ್ಕಂಥ ನಮ್ಮ ರಾಹುಲ್ ಅಣ್ಣನವರು. ಇವತ್ತು ಅನೇಕ ಸಂದರ್ಭದಲ್ಲಿ ರಸ್ತೆ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿರ್ಬೋದು, ಮನೆ ಮನೆಗೆ ಹೆರಿಗೆ ಆಗಿರ್ಬೋದು. ಇವತ್ತು 108 ಆಂಬುಲೆನ್ಸ್ ತಂದಿದ್ದಾರು ರಾಮುಲಣ್ಣ. ಮಾಡ್ಲಿದ ಕೆಲಸ ಯಾವುದೂ ಇಲ್ಲ. ಇವತ್ತು ಮೊನ್ನೆ ತುಕಾರಾಮ್ ಸಂತೋಷ್ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಎಂಪಿಗಳು 4 ಬಾರಿ ಆಗಿದ್ದಾರೆ, ಏನ್ ಮಾಡಿದಾರೆ ಅಂತ ಹೇಳ್ತಾರಲ್ಲ. ಕರುಣಾಕರ್ ರೆಡ್ಡಿ ಪ್ರಥಮವಾಗಿ ಗೆದ್ದಾಗ ಪ್ರತಿ ಊರೂರಿಗೆ ಶೌಚಾಲಯ ಕಟ್ಟಿಸಿದ್ಯಾರು? ಕರುಣಾಕರ್ ರೆಡ್ಡಿ. ಇವತ್ತು ಮನೆ ಮನೆಗೆ ಪ್ರತಿಯೊಂದು ತಾಲೂಕಲ್ಲಿ ಮನೆ ಮನೆಗೆ ಶುದ್ಧ ಕುಡಿಯುವ ನೀರು ಯೋಜನೆ. ಮೊದ್ಲಿಗೆ ಒಂದು ನಲ್ಲಿ ಹಾಕ್ಸ್ಬೇಕಪ್ಪ ಅಂದ್ರೆ ಮೆಂಬರ್ಗಳಿಗೆ ಸಾಲ ಮಾಡಿಬೇಕಿತ್ತು, PDO ಸಾಲ ಮಾಡಿಬೇಕಿತ್ತು, ಬಿಲ್ ಕಲೆಕ್ಟರ್ ಸಾಲ ಮಾಡಿಬೇಕಿತ್ತು, ನಲ್ಲಿ ಹಾಕಂದ್ರೆ ದುಡ್ಡು ಕೊಡ್ಬೇಕಿತ್ತು. ಇವತ್ತು ನರೇಂದ್ರ ಮೋದಿ ಅವರು ಪ್ರತಿ ಮನೆ ಮನೆ ನಲ್ಲಿ ಹಾಕಿಸಿಕೊಟ್ಟಿದ್ದಾರೆ. ಅನೇಕ ಯೋಜನೆ. ಇವತ್ತು 500 ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ರಾಮ ಮಂದಿರ ನಿರ್ಮಾಣ ಮಾಡಿದ್ಯಾರು? ರಾಮ ಮಂದಿರದ ಮುಖಾಂತರ ನಾವೆಲ್ಲರೂ ಮಂತ್ರಕ್ಷೇತ್ರ ಮನೆ ಮನೆಗೂ ತಲುಪಿಸಿದ್ವಿ, ಮನೆ ಮನೆಗೂ. ಅಂತ ಮಂತ್ರಕ್ಷೇತ್ರವನ್ನು ಇವರು ಕಳ್ಳ DK Shivakumar ಏನಂದ, ನಮ್ಮ ಅಕ್ಕಿಯಿಂದ ಕೊಟ್ಟಿದ್ರು ಅಂತಂದು. ನಿಮ್ಮ ಅಕ್ಕಿಯಿಂದ ಕೊಟ್ಟಿರೋ ಸ್ವಾಮಿ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೊಟ್ಟಿರ್ತಕ್ಕಂಥ ಉಚಿತ ಅಕ್ಕಿಯಿಂದ ಕೊಟ್ಟಿದ್ದಾವೆ ಅಂತ ಹೇಳ್ತೇವೆ ನಾವು. ನಿಮಗೆ ಒಂದು ವಿಷಯ ಹೇಳ್ತೀನಿ, ನಮ್ಮಲ್ಲಿ ಅಭಿವೃದ್ಧಿ ಕಾರ್ಯಗಳು ಬಿಜೆಪಿ ಗೌರ್ಮೆಂಟ್ ಮಾಡಿರಲ್ಲ. ಈಗೇನು ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ನಮ್ಮ ಒಂದು ಯಡಿಯೂರಪ್ಪ ಸರ್ಕಾರ, ಬಸವರಾಜ ಬೊಮ್ಮಾಯಿ ಸರ್ಕಾರ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ನಿಮ್ಮ ಕೈಲಿ ಬಣ್ಣ ಬಳಸ ಕೂಡ ಆಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಬಂಧುಗಳೇ, ಕೊನೆಯದಾಗಿ ನಿಮಗೆ ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ಸಮಯ ಬರೋದು ಒಂದೇ ಸಲ, ಅದು ನಮ್ಮ ಯಾರ ಮುಖಾಂತರ? ನಿಮ್ಮೆಲ್ಲರ ಮುಖಾಂತರ. ಬೆಳಿಗ್ಗೆ 7ನೇ ತಾರೀಕು ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಮನೆ ಮಂದಿ ಎಲ್ಲ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಬಂಧು ಬಾಂಧವರು 7 ಗಂಟೆಗೆ ಎದ್ದು 12 ಗಂಟೆ ಒಳಗಡೆ ನಮ್ಮ ಮನೆ ಓಟ್ ಹಾಕ್ಸ್ಬೇಕು. ಇಲ್ಲಿ ಯಾರೆಲ್ಲ ಕೈ ಎತ್ತಿ ಫಸ್ಟ್ ಆ ಕೆಲಸ ಮಾಡ್ತೀವಿ ಅಂತ ನೋಡು. ಇಂಥ ಒಂದು ಕೆಲಸ ನಾವು ಮಾಡಿ ನಮ್ಮ ಒಂದು ಕೂಡ್ಲಿಗಿ ತಾಲೂಕಿನ ಅಣ್ಣ ಕೇಳಿದೆ, ಅಣ್ಣ ನಿಮಗೆ ಯಾರು ಏನ್ ಹೇಳ್ಬೋದು, ನಿಮ್ಗೆ ಯಾವುದೇ ಸರ್ವೆ ರಿಪೋರ್ಟ್ ನಿಮ್ ಮೈನಸ್ ಅಂತ ಹೇಳ್ಬೋದು. ಈ ಒಂದು ವೇದಿಕೆಗೆ ಹೇಳ್ತೇವೆ, ಕೂಡ್ಲಿಗಿ ತಾಲೂಕು ಹೈಯೆಸ್ಟ್ ಲೀಡ್ 40,000 ಹೆಚ್ಚು ಲೀಡ್ ಕೊಡ್ತೀವಿ ಅಂತ ನಾವು ಹೇಳ್ತೇವೆ. ನೀವು ಬೇರೆ ಯಾರು ಮಾತ್ರ ನಂಬಾಡ್ರಿ. ಇದೇ ಕೂಡ್ಲಿಗಿಂತ ಕೆಲ್ಸಕೊಟ್ಟಿರ್ತಕ್ಕಂಥ ನಾಗೇಂದ್ರ ಅಣ್ಣನ ನೀವೇ ಕಳ್ಸಿಕೊಟ್ರು, ಗೋಪಾಲ್ ಕೃಷ್ಣ ನೀವೇ ಕಳ್ಸಿಕೊಟ್ರು. ಆದ್ರೆ ಏನ್ ಮಾಡಿದ್ರು, ನಿಮಗೆ ಬೆನ್ನಿಗೆ ಚೂರಕ್ಕೆ ಕೆಲಸ ಮಾಡಿದ್ರು ಇವತ್ತು. ನಿಮ್ ಜೊತೆಗೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ವೇದಿಕೆ ಮುಂದೆ ಇರ್ತಕ್ಕಂಥವ್ರು, ನಾವೆಲ್ಲರೂ ಒಗ್ಗಟ್ಟಾಗಿ ಮಾತ್ಕೊಡ್ತೀವಿ. ನಿಮಗೆ ಯಾರು ಬೆನ್ನಿಗೆ ಚೂರು ಹಾಕ್ಯಾರ ಆ ಕೆಲಸ ನಾವು ಮಾಡೋದಿಲ್ಲ, ಅವ್ರಿಗೆ ನಮ್ ಶಕ್ತಿ ಏನಂತ ತೋರಿಸ್ತೀವಿ ಅಂತ ಇವತ್ತು ಹೇಳ್ತೇವೆ. ಈ ಮಾತು ಅಣ್ಣ, ಈ ಒಂದು ಕೊನೆಯ ವಿಚಾರ ಹೇಳ್ತೀನಿ, ನೀನು ಯಾರಿಗೂ ಯಾವುದೇ ಕಾರಣಕ್ಕೂ ಎದೆಗುಂದು ಬೇಡ. ಭಗವಂತ ಮೊದಲಿಗೆ ಹೇಳಿದ್ವಿ, ಇವಾಗ ಹೇಳಿದ್ವಿ, ಯಾವುದೇ ಚುನಾವಣೆ ಬಂದ್ರು ತನ್ನು ತನ ಮಾಡಿ ಎಲೆಕ್ಷನ್ ಮಾಡ್ತೀವಣ್ಣ ನಾವು ಇದೀವಿ ಅಂತಂದೇಳಿ. ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ಬೇರೆ ಎಲ್ಲಿ ಏನ್ ಮಾಡ್ತಾರೆ ಗೊತ್ತಿಲ್ಲ, ಬಳ್ಳಾರಿ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಕೂಡ್ಲಿಗಿ ತಾಲೂಕು ಇಲ್ಲಿರ್ತಕ್ಕಂಥ ಯಾರು ಜನಗಳು ದುಡ್ಡಿಗೆ ಆಸೆ ಪಡಲ್ಲ. ನಮ್ಮ ಸ್ವಂತ ರೊಕ್ಕ ಹಾಕಿ ನಾವು ಚುನಾವಣೆ ಮಾಡಿ ತೋರಿಸುವಂತದ್ದು ಇವತ್ತು ಮಾತು ಕೊಡ್ತಾ ಇದ್ದೀವಿ. ಇಷ್ಟು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈಗ ಒಂದೇ ಮೇ 7ನೇ ತಾರೀಕು ಎಲ್ಲರೂ ಒಗ್ಗಟ್ಟಾಗಿ ಓಟ್ ಹಾಕ್ತೀವಂತ ಎಲ್ಲ ಕೈ ಎತ್ತಿ ಹೇಳ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮ್ ಅಣ್ಣನವ್ರಿಗೆ, ಶ್ರೀರಾಮ್ ಅಣ್ಣನವ್ರಿಗೆ, BS ಯಡಿಯೂರಪ್ಪನವ್ರಿಗೆ, BS ಯಡಿಯೂರಪ್ಪನವ್ರಿಗೆ, ಶ್ರೀ ವಿಜಯೇಂದ್ರ ಅಣ್ಣನವ್ರಿಗೆ, ವಿಜಯೇಂದ್ರ ಅಣ್ಣನವ್ರಿಗೆ, ಶ್ರೀ ನಮ್ಮ ಕೊತ್ಲ ಆಂಜನೇಯಂಗೆ.